ನಮಸ್ಕಾರ ನನ್ನೆಲ್ಲ ಮಿತ್ರರೇ, S K INFO-HUB ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಜಗತ್ತು ಪ್ರತಿದಿನವೂ ಹೊಸ ಆವಿಷ್ಕಾರಗಳಿಗೆ ಸಾಕ್ಷಿಯಾಗಿದೆ. ಅದರಲ್ಲಿಯೂ ತಂತ್ರಜ್ಞಾನದ ವಿಷಯದಲ್ಲಂತೂ ಕ್ಷಣಕ್ಕೊಂದು ಸುದ್ದಿ, ಗಂಟೆಗೊಂದು ಅಪ್ಡೇಟ್.
ಇವತ್ತಿನ ಸಂಚಿಕೆಯಲ್ಲಿ ಗೂಗಲ್ನ ಬೀಮ್ ಮತ್ತು V E O three ಅಥವಾ ವಿವೋ ತ್ರೀ ಬಗ್ಗೆ ತಿಳಿಯೋಣ.
ನೀವು ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋ ಕರೆ ಮಾಡುತ್ತಿದ್ದೀರಿ ಎಂದು ಊಹಿಸಿಕೊಳ್ಳಿ. ಆದರೆ ಅವರನ್ನು ನೀವು ವಿಡಿಯೋದ ಮೂಲಕ ನೋಡುವ ಬದಲು ಅವರು ನಿಜವಾಗಿಯೂ ನಿಮ್ಮ ಮುಂದೆ ಕುಳಿತಿದ್ದಾರೆ ಎನಿಸುವಂತೆ ಭಾಸವಾಗುತ್ತದೆ. ಇದುವೇ ಗೂಗಲ್ನ ಬೀಮ್. ಗೂಗಲ್ನ ಬೀಮ್ ಎಂದರೇನು? ಗೂಗಲ್ ಬೀಮ್ ಎಂದರೆ ಒಂದು ಸೂಪರ್ ಫ್ಯಾನ್ಸಿ ವಿಡಿಯೋ ಕರೆ ಮಾಡುವ ವ್ಯವಸ್ಥೆ. ಇದು ವಿಶೇಷ ಕ್ಯಾಮೆರಾಗಳು ಮತ್ತು ಎ I ತಂತ್ರಜ್ಞಾನವನ್ನು ಬಳಸಿಕೊಂಡು ನೀವು ಮಾತನಾಡುತ್ತಿರುವ ವ್ಯಕ್ತಿ ತ್ರೀ ಡಿಯಲ್ಲಿ ನಿಜವಾಗಿಯೂ ನಿಮ್ಮ ರೂಮಿನಲ್ಲೇ ಇದ್ದಂತೆ ಮಾಡುತ್ತದೆ. ಇದು ಮ್ಯಾಜಿಕ್ ಕಿಟಕಿ ಇದ್ದಂತೆ ದೂರದ ಸಂಭಾಷಣೆಗಳನ್ನು ನಿಜವಾದಂತೆ ಭಾಸವಾಗುವಂತೆ ಮಾಡುತ್ತದೆ. ಇದಕ್ಕೆ ಮೊದಲು ಪ್ರಾಜೆಕ್ಟ್ ಸ್ಟಾರ್ಲೈನ್ ಎಂದು ಹೆಸರಿತ್ತು, ಈಗ ಇದಕ್ಕೆ ಗೂಗಲ್ ಬೀಮ್ ಎಂದು ಹೆಸರು. ಗೂಗಲ್ ಬೀಮ್ ಹೇಗೆ ಕೆಲಸ ಮಾಡುತ್ತದೆ? ನಿಮ್ಮ ಬಳಿ ಹಲವು ಸಣ್ಣ ಕ್ಯಾಮೆರಾಗಳಿರುವ ಆಟಿಕೆ ಇದೆ ಎಂದು ಊಹಿಸಿಕೊಳ್ಳಿ. ಈ ಕ್ಯಾಮೆರಾಗಳು ನಿಮ್ಮ ಸ್ನೇಹಿತನ ಹಲವು ಕೋನಗಳಿಂದ ಚಿತ್ರಗಳನ್ನು ತೆಗೆದುಕೊಳ್ಳುತ್ತವೆ. ನಂತರ ಒಂದು ತುಂಬಾ ಸ್ಮಾರ್ಟ್ ಕಂಪ್ಯೂಟರ್ ಆ ಎಲ್ಲ ಚಿತ್ರಗಳನ್ನು ಒಟ್ಟಿಗೆ ಸೇರಿಸಿ ನಿಮ್ಮ ಸ್ನೇಹಿತರ ತ್ರೀ ಡಿ ಚಿತ್ರವನ್ನು ಸೃಷ್ಟಿಸುತ್ತದೆ. ಈ ತ್ರೀ ಡಿ ಚಿತ್ರವನ್ನು ವಿಶೇಷ ಪರದೆಯ ಮೇಲೆ ತೋರಿಸಲಾಗುತ್ತದೆ. ಇದರಿಂದ ನಿಮ್ಮ ಸ್ನೇಹಿತರು ನಿಮ್ಮ ಎದುರಿಗೆ ಇದ್ದಂತೆ ನಿಮಗೆ ಕಾಣುತ್ತಾರೆ. ಇದನ್ನು ನೋಡಲು ನಿಮಗೆ ಯಾವುದೇ ವಿಶೇಷ ಕನ್ನಡಕ ಅಥವಾ ಹೆಡ್ಸೆಟ್ಗಳ ಅಗತ್ಯವಿಲ್ಲ. ಇದು ತುಂಬ ಅದ್ಭುತವಾಗಿದೆ. ಇನ್ನು ಗೂಗಲ್ ಬೀಮ್ನ ಉಪಯೋಗಗಳಿಗೆ ಬರುವುದಾದರೆ ಮೀಟಿಂಗ್ಗಳಲ್ಲಿ. ಸ್ನೇಹಿತರೆ, ಪ್ರಪಂಚಾದ್ಯಂತ ಇರುವ ಜನರೊಂದಿಗೆ ಮೀಟಿಂಗ್ ಮಾಡುತ್ತಿದ್ದೀರಿ ಎಂದು ಊಹಿಸಿ. ಆದರೆ ನೀವೆಲ್ಲರೂ ಒಂದೇ ಟೇಬಲ್ ಸುತ್ತ ಕುಳಿತಿದ್ದಂತೆ ಅದು ನಿಮಗೆ ಭಾಸವಾಗುತ್ತದೆ. ಇದು ಜನರಿಗೆ ಹೆಚ್ಚು ಸಂಪರ್ಕಿತರಾಗಿರಲು ಮತ್ತು ಪರಸ್ಪರ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಇನ್ನು ದೂರದ ಕುಟುಂಬದವರೊಂದಿಗೆ ಮಾತನಾಡುವುದರ ಬಗ್ಗೆ ನೋಡುವುದಾದರೆ, ಸ್ನೇಹಿತರೆ, ನೀವು ಮತ್ತೊಂದು ನಗರದಲ್ಲಿ ವಾಸಿಸುವ ನಿಮ್ಮ ಅಜ್ಜಿಯರೊಂದಿಗೆ ಚಾಟ್ ಮಾಡಬಹುದು ಮತ್ತು ಅವರು ನಿಮ್ಮೊಂದಿಗೆ ಇದ್ದಂತೆ ಭಾಸವಾಗುತ್ತದೆ. ಇನ್ನು ಶಾಲೆಯಲ್ಲಿ ಕಲಿಕೆಯ ವಿಷಯಕ್ಕೆ ಬರುವುದಾದರೆ, ನಿಮ್ಮ ಶಿಕ್ಷಕರು ಬೇರೆಲ್ಲಿಂದಲೋ ಕಲಿಸುತ್ತಿದ್ದರೂ ಅವರು ನಿಮ್ಮ ತರಗತಿಯಲ್ಲಿ ತ್ರೀ ಡಿಯಲ್ಲಿ ಕಾಣಿಸಿಕೊಳ್ಳುವುದನ್ನು ಊಹಿಸಿ. ಇದು ಕಲಿಕೆಯನ್ನು ಹೆಚ್ಚು ನೈಜ ಮತ್ತು ರೋಮಾಂಚನಕಾರಿಯಾಗಿ ಮಾಡುತ್ತದೆ. ಇನ್ನು ಗೂಗಲ್ ಬೀಮಿಗೆ ಸಂಬಂಧಿಸಿದ ಇತ್ತೀಚಿನ ತಂತ್ರಜ್ಞಾನದ ಬಗ್ಗೆ ನೋಡುವುದಾದರೆ, ಕಣ್ಣಿನ ಸಂಪರ್ಕ. ಹೌದು, ನಿಮ್ಮ ಸ್ನೇಹಿತರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಇದು ಸಹಾಯ ಮಾಡುತ್ತಿದೆ.
ಇದು ಸಂಭಾಷಣೆಗಳನ್ನು ಹೆಚ್ಚು ಸಹಜವಾಗಿಸುತ್ತದೆ. ಇನ್ನು ದೇಹಭಾಷೆ ಮತ್ತು ಭಾವನೆಗಳಿಗೆ ಬರುವುದಾದರೆ, ನಿಮ್ಮ ಸ್ನೇಹಿತರ ಎಲ್ಲ ಸಣ್ಣ ಚಲನೆಗಳು ಮತ್ತು ಮುಖಭಾವಗಳನ್ನು ತೋರಿಸಲು ಎ I ಸಹಾಯ ಮಾಡುತ್ತದೆ. ಇದರಿಂದ ನೀವು ಅವರನ್ನು ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು. ಇನ್ನು ಭಾಷಣ ಅನುವಾದಕ್ಕೆ ಬರುವುದಾದರೆ, ಗೂಗಲ್ ಬೀಮ್ ಒಬ್ಬರು ಮಾತನಾಡಿದ್ದನ್ನು ಇನ್ನೊಂದು ಭಾಷೆಗೆ ನೈಜ ಸಮಯದಲ್ಲಿ ಅನುವಾದಿಸುವಂತೆ ಮಾಡುವಲ್ಲಿಯೂ ಕೆಲಸ ಮಾಡುತ್ತಿದೆ. ಅವರ ಧ್ವನಿ ಮತ್ತು ಅವರು ಮಾತನಾಡುವ ಶೈಲಿಯನ್ನು ಹಾಗೆಯೇ ಉಳಿಸಿಕೊಳ್ಳುತ್ತದೆ. ಬೇರೆ ಬೇರೆ ಭಾಷೆಗಳನ್ನು ಮಾತನಾಡುವ ಜನರೊಂದಿಗೆ ಮಾತನಾಡಲು ಇದು ತುಂಬ ಉಪಯೋಗವಾಗಿದೆ. ಹೀಗಾಗಿ ಗೂಗಲ್ ಬೀಮ್ ಎಂದರೆ ನಾವು ದೂರದಲ್ಲಿರುವಾಗ ಪರಸ್ಪರ ಹೇಗೆ ಮಾತನಾಡಬಹುದು ಎಂದು ಭವಿಷ್ಯದ ಒಂದು ಇಣುಕು ನೋಟ. ಇನ್ನು ಗೂಗಲ್ನ ವಿಒ ತ್ರೀ ಎಂದರೇನು? ಗೂಗಲ್ ವಿಒ ತ್ರೀ ಅಥವಾ ವಿಇಒ ತ್ರೀ ಎಂದರೆ ಒಂದು ಮಾಂತ್ರಿಕ ಕಂಪ್ಯೂಟರ್ ಕಲಾವಿದನಿದ್ದಂತೆ. ನೀವು ಆ ಕಲಾವಿದನಿಗೆ ಒಂದು ಕಾಡಿನಲ್ಲಿ ಹಾರಾಡುತ್ತಿರುವ ಒಂದು ಗೂಬೆ ಚಂದ್ರನ ಬೆಳಕಿನಲ್ಲಿ ಕಾಡನ್ನು ನೋಡ್ತಾ ಇದೆ ಅಂತ ಹೇಳಿದರೆ ಸಾಕು, ಅದು ತಾನಾಗಿಯೇ ಆ ಮಾತನ್ನು ಒಂದು ವಿಡಿಯೋ ಆಗಿ ಮಾಡಿಬಿಡುತ್ತೆ. ನೀವು ಅದನ್ನು ಹೇಳಿದ್ದನ್ನು ನೋಡುವಂತೆ ಅದು ವಿಡಿಯೋ ಮಾಡುತ್ತದೆ. ಇದು ಗೂಗಲ್ನ ಹೊಸ ಮತ್ತು ತುಂಬ ಸ್ಮಾರ್ಟ್ ಆದ ವಿಡಿಯೋ ಮಾಡುವ ತಂತ್ರಜ್ಞಾನ. ಇದು ನಾವು ಹೇಳಿದ ಕಥೆಗಳನ್ನು ಅಥವಾ ಚಿತ್ರಗಳನ್ನು ವಿಡಿಯೋಗಳಾಗಿ ಬದಲಾಯಿಸುತ್ತದೆ. ಇನ್ನು ಗೂಗಲ್ನ ವಿಒ ತ್ರೀ ಹೇಗೆ ಕೆಲಸ ಮಾಡುತ್ತದೆ ಎಂದು ನೋಡುವುದಾದರೆ, ಗೂಗಲ್ ವಿಒ ತ್ರೀ ಕೂಡ ಒಂದು ದೊಡ್ಡ ಎ I ಅಥವಾ ಕೃತಕ ಬುದ್ಧಿಮತ್ತೆ ಕಲಾವಿದ. ಉದಾಹರಣೆಗೆ ನೀವು ಹೇಳುವುದು ಒಂದು ಸುಂದರವಾದ ನದಿ, ಅದರಲ್ಲಿ ಮೀನುಗಳು ಈಜುತ್ತಿವೆ ಅಂತ ಟೈಪ್ ಮಾಡುತ್ತೀರಿ ಅಥವಾ ಹೇಳುತ್ತೀರಿ. ಎ I ಇದರ ವಿಡಿಯೋ ಮಾಡುತ್ತದೆ. ನಂತರ ಈ ಎ I ಕಲಾವಿದ ನಿಮ್ಮ ಕಲ್ಪನೆಯನ್ನು ನೈಜವಾದ ವಿಡಿಯೋ ಆಗಿ ಸೃಷ್ಟಿಸುತ್ತದೆ. ಅದು ಸುಂದರವಾದ ನದಿಯ ದೃಶ್ಯ ಮತ್ತು ಮೀನುಗಳು ಈಜುವ ದೃಶ್ಯವನ್ನು ನಿಮಗೆ ವಿಡಿಯೋ ಮಾಡಿ ತೋರಿಸುತ್ತದೆ, ಅದು ಕೂಡ ಆಡಿಯೋ ಜೊತೆಗೆ. ಇನ್ನು ಮುಂದೆ ನಟ ನಟಿಯರ ಅಗತ್ಯವೇ ಇಲ್ಲ ಎಂಬ ಸಮಯ ಬಂದರೂ ಅಚ್ಚರಿ ಇಲ್ಲ. ಯಾಕೆಂದರೆ ಗೂಗಲ್ನ ವಿಇಒ ತ್ರೀ ಅಷ್ಟು ಸಹಜವಾಗಿ ನೈಜತೆಯಿಂದ ವಿಡಿಯೋ ಮಾಡುತ್ತದೆ. ಅದರ ಒಂದು ಝಲಕ್ ಇಲ್ಲಿದೆ.
Ocean, it's a force, a wild, untamed might. And she commands your awe with every breaking light.
They left behind a, a ball today. It bounced higher than I can jump.
Oh, what manner of magic is that?
ಈ ಹಿಂದೆ ವಿಇಒ ಟೂ ಇತ್ತು, ಆದರೆ ವಿಇಒ ತ್ರೀಯಲ್ಲಿ ಹೊಸದೇನಿದೆ ಎಂದು ನೋಡುವುದಾದರೆ, ಇದು ವಿಡಿಯೋ ಜೊತೆಗೆ ಶಬ್ದಗಳನ್ನು ಕೂಡ ತಾನಾಗಿಯೇ ಸೇರಿಸುತ್ತದೆ. ಉದಾಹರಣೆಗೆ ಗೂಬೆಯ ವಿಡಿಯೋ ಮಾಡಿದರೆ ಗೂಬೆಯ ಶಬ್ದ, ಗಾಳಿಯ ಶಬ್ದವನ್ನು ಕೂಡ ಅದು ವಿಡಿಯೋಗೆ ತಾನಾಗಿ ಸೇರಿಸುತ್ತದೆ. ಇದು ತುಂಬ ಅದ್ಭುತವಾಗಿದೆ. ಇನ್ನು ಇದರ ಉಪಯೋಗಗಳೇನು ನೋಡುವುದಾದರೆ, ಗೂಗಲ್ ವಿಒ ತ್ರೀಯನ್ನು ಹಲವು ವಿಷಯಗಳಿಗೆ ಬಳಸಬಹುದು. ಕಥೆಗಳನ್ನು ಹೇಳಲು, ಹೌದು, ನೀವು ಒಂದು ಕಥೆ ಬರೆದರೆ ಆ ಕಥೆಗಳನ್ನು ವಿಡಿಯೋ ರೂಪದಲ್ಲಿ ಸೃಷ್ಟಿಸಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ಪಾಠ ಮಾಡಲು ಶಿಕ್ಷಕರು ಕಷ್ಟವಾದ ವಿಷಯಗಳನ್ನು ವಿಡಿಯೋ ಮೂಲಕ ಸುಲಭವಾಗಿ ವಿವರಿಸಬಹುದು. ಉದಾಹರಣೆಗೆ ಗ್ರಹಗಳು ಹೇಗೆ ಸುತ್ತುತ್ತದೆ ಎಂಬುದನ್ನು ವಿಡಿಯೋ ಮಾಡಿ ತೋರಿಸಬಹುದು. ಇನ್ನು ಕಲಾವಿದರಿಗೆ ನೋಡುವುದಾದರೆ ಸಿನಿಮಾ ಮಾಡುವವರು, ವಿಡಿಯೋ ಗೇಮ್ ಮಾಡುವವರು ತಮ್ಮ ಕಲ್ಪನೆಗಳನ್ನು ವಿಡಿಯೋ ಆಗಿ ನೋಡಲು ಇದನ್ನು ಬಳಸಬಹುದು. ಇನ್ನು ಮೋಜು ಮಾಡಲು ನೀವು ನಿಮ್ಮ ನೆಚ್ಚಿನ ಆಟಿಕೆಗಳ ಬಗ್ಗೆ ಅಥವಾ ನಿಮ್ಮ ಪ್ರವಾಸದ ಬಗ್ಗೆ ಚಿಕ್ಕ ಚಿಕ್ಕ ವಿಡಿಯೋಗಳನ್ನು ಸುಲಭವಾಗಿ ಮಾಡಬಹುದು. ಇನ್ನು ವಿಇಒ ತ್ರೀಯಲ್ಲಿನ ಇತ್ತೀಚಿನ ತಂತ್ರಜ್ಞಾನ ಬಗ್ಗೆ ನೋಡುವುದಾದರೆ, ಗೂಗಲ್ ವಿಇಒ ತ್ರೀನಲ್ಲಿ ಇತ್ತೀಚೆಗೆ ಬಂದಿರುವ ಹೊಸ ಮತ್ತು ಸ್ಮಾರ್ಟ್ ವಿಷಯಗಳು ಶಬ್ದಗಳನ್ನು ಸೃಷ್ಟಿಸುವುದು. ಮೊದಲೇ ಹೇಳಿದಾಗೆ ಇದು ಕೇವಲ ವಿಡಿಯೋ ಮಾತ್ರವಲ್ಲದೆ ವಿಡಿಯೋಗೆ ಹೊಂದಿಕೆಯಾಗುವ ಶಬ್ದಗಳನ್ನು ಸೇರಿಸುತ್ತದೆ. ಇನ್ನು ಫೋರ್ ಕೆ ವಿಡಿಯೋಗಳು. ಈಗ ವಿಇಒ ತ್ರೀ ಫೋರ್ ಕೆ ಗುಣಮಟ್ಟದ ವಿಡಿಯೋಗಳನ್ನು ಕೂಡ ಮಾಡುತ್ತದೆ. ಇದು ತುಂಬ ಸ್ಪಷ್ಟವಾದ ಮತ್ತು ಸುಂದರವಾದ ವಿಡಿಯೋಗಳನ್ನು ಮಾಡುತ್ತದೆ. ಹೀಗೆ ಗೂಗಲ್ ವಿಇಒ ತ್ರೀ ಒಂದು ಅದ್ಭುತ ಎ I ಕಲಾವಿದನಾಗಿದ್ದು, ನೀವು ಹೇಳಿದ್ದನ್ನು ಅಥವಾ ಕೊಟ್ಟ ಚಿತ್ರಗಳನ್ನು ಸುಂದರವಾಗಿ ವಿಡಿಯೋಗಳಾಗಿ ಶಬ್ದಗಳೊಂದಿಗೆ ಸೃಷ್ಟಿಸಬಲ್ಲದು. ಇದು ವಿಡಿಯೋ ಮಾಡುವುದನ್ನು ತುಂಬ ಸುಲಭ ಮತ್ತು ವಿನೋದಮಯವಾಗಿಸಿರುತ್ತದೆ. ಇದು ಗೆಳೆಯರೇ ಗೂಗಲ್ ಬೀಮ್ ಮತ್ತು ಗೂಗಲ್ನ ವಿಇಒ ತ್ರೀ ಬಗ್ಗೆ ಮಾಹಿತಿ. ಇನ್ನಷ್ಟು ಮಾಹಿತಿಗೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.